ಹಿಂದೂ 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 ಗೋಲಿ ಮಾರೋ ಪಾಕಿಸ್ತಾನ್, ಹಿಂದೂ ಹಿಂದೂ ಹಿಂದೂ.
ನಾವೆಲ್ಲ ಹಿಂದೂ, ಬೋಲೋ ಭಾರತ್ ಮಾತಾ ಕಿ ವಂದೇ.
ನಮ್ಮ ಆನೇಕಲ್ನ ಒಂದು ಪಟ್ಟಣದಲ್ಲಿ ಪ್ರಮುಖ ಬೀದಿಗಳಲ್ಲಿ ನಮ್ಮ ಯತಿರಾಜರವರು ಮತ್ತು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಸಂಘದ ಎಲ್ಲ ಸದಸ್ಯರುಗಳ ಸಮ್ಮುಖದಲ್ಲಿ, ಎಲ್ಲ ದೇಶಭಕ್ತರ ಸಮ್ಮುಖದಲ್ಲಿ, ಸರ್ವಮಾನ್ಯರ ಸಮ್ಮುಖದಲ್ಲಿ ಇವತ್ತಿನ ದಿನ ತ್ರಿವರ್ಣ ಧ್ವಜ ಪ್ರದರ್ಶನದ ಮೂಲಕ ಮಾತೆಯರಿಂದ ಭಾರತ ಮಾತೆಯ ಶಕ್ತಿಯನ್ನು ಹೆಚ್ಚಿಸುವಂತಹ ಘೋಷಣೆಗಳನ್ನು ಕೂಗುತ್ತಾ ಭಕ್ತಿಪೂರ್ವಕವಾಗಿ, ಶ್ರದ್ಧಾಪೂರ್ವಕವಾಗಿ ಇವತ್ತಿನ ದಿನ ಮಳೆಯ ವಾತಾವರಣವನ್ನು ಲೆಕ್ಕಿಸದೆ ದೇಶಭಕ್ತಿಯನ್ನು ದೇಶಭಕ್ತಿಗೆ ಲಕ್ಷ್ಯ ಕೊಟ್ಟು ಇವತ್ತೆಲ್ಲ ಕಡೆ ನಾವು ಈ ಒಂದು ಧ್ವಜದ ಪ್ರದರ್ಶನ ಮಾಡಿದ್ದೀವಿ.
ಭಯೋತ್ಪಾದಕರು ನಮ್ಮ ಭಾರತದ ಶಿರ ಕಾಶ್ಮೀರಕ್ಕೆ ಬಂದು ಹೇಡಿಗಳಂತೆ ವರ್ತಿಸಿ ನಮ್ಮ ಮಾತೆಯರ ಸಿಂಧೂರವನ್ನು ಅಳಿಸಿದ್ದಕ್ಕಾಗಿ ನಮ್ಮ ಮೋದಿ ಸರ್ಕಾರ, ಭಾರತದ ಸೈನ್ಯ ಆಪರೇಷನ್ ಸಿಂಧೂರ ಅಂತ ಹೇಳಿ ಒಂದು ಕಾರ್ಯವನ್ನು ಕಾರ್ಯಾಚರಣೆ ಮಾಡಿ ವೈರಿ ಪಾಕಿಸ್ತಾನವನ್ನು ಬಗ್ಗು ಬಡಿದ್ರು. ಅವರ ಪರಾಕ್ರಮತೆಗೆ ಮೆಚ್ಚಿ ನಾವೆಲ್ಲ ಜನರು ಏನು ಮಾಡಲಿಕ್ಕಾಗತ್ತೆ, ಕೃತಜ್ಞತೆ ಅರ್ಪಿಸಬೇಕು ಅಂತ ಹೇಳಿ ಯೋಚನೆ ಮಾಡಿ ಒಂದು ಸೈನ್ಯ ಅಭಿವಂದನಾ ಜಾಥಾ ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡಿ ಅದಕ್ಕೆ
ಈ ಆಪರೇಷನ್ ಸಿಂಧೂರ ಎಂಬ ವಿಷ್ಣು ಚಕ್ರವನ್ನು ಬಿಟ್ಟು ಆ ಒಂದು ಭಯೋತ್ಪಾದಕರನ್ನು ಸಂಹಾರ ಮಾಡುವಂಥ ಒಂದು ಕಾಯಕದಲ್ಲಿ ತೊಡಗಿದ್ದಂಥ ಸಂದರ್ಭದಲ್ಲಿ ಆ ವಿಷ್ಣು ಚಕ್ರ ಸ್ವರೂಪಿಯಾದಂತಹ ಆಪರೇಷನ್ ಸಿಂಧೂರ ಇವತ್ತಿನ ದಿನ ಭಯೋತ್ಪಾದಕರನ್ನು ಹುಡುಕಿ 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 ಅವರ ತಾಣಗಳಲ್ಲಿ ಅವರನ್ನು ಹಿಡಿದು ಕೊಂದಾಕುವಂಥ, ಸಂಹಾರ ಮಾಡುವಂಥ ಕಾಯಕ ಮಾಡ್ತಾ ಇದ್ದಾರಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಭಾರತದ ಮೂಲೆ ಮೂಲೆಗಳಲ್ಲಿಯೂ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಸಹ ನಮ್ಮ ಯೋಧರು ನಮ್ಮನ್ನು ರಕ್ಷಣೆ ಮಾಡಲಿಕ್ಕೆ ಮಾಡಿದಂಥ ಕಾಯಕ ಮತ್ತು ಆಪರೇಷನ್ ಸಿಂಧೂರ ಕಾರ್ಯದ ಮೂಲಕ ಭಯೋತ್ಪಾದಕರನ್ನು ಸಂಹಾರ ಮಾಡೋದಕ್ಕೆ ಪ್ರತೀಕವಾದಂಥ ರೀತಿಯಲ್ಲಿ ಎಲ್ಲ ಕಡೆಗಳಲ್ಲೂ ಸಹ ತ್ರಿವರ್ಣ ಧ್ವಜದ ಪ್ರದರ್ಶನದ ಮೂಲಕ ನಮ್ಮ ಸೈನ್ಯಾಭಿವಂದನೆ ಅಂದರೆ ಯೋಧರಿಗೆ ಗೌರವವನ್ನು ಅರ್ಪಣೆ ಮಾಡುವಂಥ ಕಾಯಕ ನಡೆದಿದೆ.
ಕಾಶ್ಮೀರ್ ಹೋಯಾ ಕನ್ಯಾಕುಮಾರಿ, ಕಾಶ್ಮೀರ್ ಹೋಯಾ ಕನ್ಯಾಕುಮಾರಿ, ಕಾಶ್ಮೀರ್ ಹೋಯಾ ಕನ್ಯಾಕುಮಾರಿ, ವಂದೇ ಮಾತರಂ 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 ಮಾತರಂ. ಎಲ್ಲ ಸದಸ್ಯರು ಹಾಗೂ ನಮ್ಮ ಯತೀಶ್ವರ ರಾಮಪ್ರಿಯ ಮಾತಾಜಿಯವರು ನೇತೃತ್ವದಲ್ಲಿ ನಗರದಾದ್ಯಂತ ಭಾರತ ಮಾತೆಗೆ ಜೈಕಾರವನ್ನು ಹಾಕ್ತಾ ಸೈನ್ಯಕ್ಕೆ ಜಯವಾಗಲಿ, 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 ಜಯವಾಗಲಿ.
ಸೈನಿಕರಿಗೆ ಜಯವಾಗಲಿ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಸೈನಿಕರಿಗೆ ಆತ್ಮಬಲ ಮತ್ತು ಆ ಸೈನಿಕರ ಕುಟುಂಬದವರಿಗೆ ಮುತ್ತೈದೆತನ ಭಾಗ್ಯವನ್ನ, ದೀರ್ಘ ಸುಮಂಗಲ್ಯವನ್ನ ಕೊಡ್ಲಿ ಅಂತೇಳಿ ನಾವೆಲ್ಲ ಪ್ರಾರ್ಥನೆ ಮಾಡೋಣ. ಇವತ್ತು ನಾವು ಆನಂದವಾಗಿ ಸಂತೋಷವಾಗಿ ಜೀವನ ಮಾಡ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಸೈನಿಕರು. ನಮ್ಮ ಸೈನಿಕರ ಬಲಿದಾನದಿಂದ ಇವತ್ತು ನಾವು ಆನಂದದಲ್ಲಿದ್ದೀವಿ. ಅದಕ್ಕಾಗಿ ಅವರಿಗೆ ನಾವೆಲ್ಲ ಸೇರಿ ಒಂದು ಜೈಕಾರವನ್ನು ಹಾಕೋಣ. ಜಯವಾಗಲಿ, ಜಯವಾಗಲಿ.
ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಶ್ರೀರಾಮಚಂದ್ರ ಪ್ರಭು.
ವೀರ ಶಿವಾಜಿ, ವೀರ ಶಿವಾಜಿ, ಭಾರತ್ ಮಾತೆಯ ಸೈನಿಕರಿಗೆ, ಭಾರತ್ ಮಾತೆಯ ಸೈನಿಕರಿಗೆ. ಹರ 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 ಹರ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜೈ ಜೈ ಗೀತಾ, ಅಂಬಾ ಭವಾನಿ,
ಭಗವದ್ಗೀತಾ, ವೀರ ಶಿವಾಜಿ, ವೀರ ಶಿವಾಜಿ,
ಅಂಬಾ ಭವಾನಿ, ಅಂಬಾ ಭವಾನಿ, ಜೈ ಜೈ ಮಾತಾ, ಜೈ ಜೈ ಗೀತಾ, ಭಗವದ್ಗೀತಾ, ಜೈ ಜೈ ಗೀತಾ, ಭಗವದ್ಗೀತಾ. ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ.
ಜಯವಾಗಲಿ, ಜಯವಾಗಲಿ. ಜೈ ಜೈ ಮಾತಾ, ಜೈ ಜೈ ಮಾತಾ, ಉನ್ಕಿ ಮಾತಾ, ಸಬ್ಕಿ ಮಾತಾ, ಜೈ ಜೈ ಮಾತಾ, ಅಂಬಾ ಭವಾನಿ, ಅಂಬಾ ಭವಾನಿ, ಜೈ ಜೈ ಮಾತಾ, ಜೈ ಜೈ ಭಾರತ್ ಮಾತಾ ಏಕ್ ಹಮಾರಿ. ವೀರ ಶಿವಾಜಿ, ಅಂಬಾ ಭವಾನಿ, ವೀರ ಶಿವಾಜಿ, ಅಂಬಾ ಭವಾನಿ, ವೀರ ಶಿವಾಜಿ, ವೀರ ಶಿವಾಜಿ, ಅಂಬಾ ಭವಾನಿ, ವೀರ ಶಿವಾಜಿ, ಅಂಬಾ ಭವಾನಿ, ಅಂಬಾ ಭವಾನಿ, ವೀರ ಶಿವಾಜಿ, ಅಂಬಾ ಭವಾನಿ, ವೀರ ಶಿವಾಜಿ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಭಾರತ್ ಮಾತೆಯ ಯೋಧರಿಗೆ ಜಯವಾಗಲಿ, ಜಯವಾಗಲಿ. ಮಾತೆಯ ಯೋಧರಿಗೆ ಜಯವಾಗಲಿ, ಜಯವಾಗಲಿ.
ಭಾರತ್ ಮಾತಾ ಕಿ ವಂದೇ, ವಂದೇ. ಜೈ ಸೆ ಬೋಲೋ, ಪ್ಯಾರ್ ಸೆ ಬೋಲೋ.
ಹಿಂದೂಸ್ತಾನ್, ಹಿಂದೂಸ್ತಾನ್.
ಜೈ ಸೆ ಬೋಲೋ, ಪ್ಯಾರ್ ಸೆ ಬೋಲೋ. ಹಿಂದೂಸ್ತಾನ್, ಹಿಂದೂಸ್ತಾನ್. ಜಮ್ಮು ಮತ್ತು ಕಾಶ್ಮೀರ ಭಾರತದ ಸಿಂಧೂರ. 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 ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಜೈ ಸೆ ಬೋಲೋ, ಪ್ಯಾರ್ ಸೆ ಬೋಲೋ. ಹಿಂದೂಸ್ತಾನ್, ಹಿಂದೂಸ್ತಾನ್. ಜೈ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಹಿಂದೂಸ್ತಾನ್, ಹಿಂದೂಸ್ತಾನ್. ಭಾರತ್ ಮಾತಾ ಕಿ.
ಭಯೋತ್ಪಾದಕರು ನಮ್ಮ ಭಾರತದ ಶಿರ ಕಾಶ್ಮೀರಕ್ಕೆ ಬಂದು ಹೇಡಿಗಳಂತೆ ವರ್ತಿಸಿ ನಮ್ಮ ಮಾತೆಯರ ಸಿಂಧೂರವನ್ನು ಅಳಿಸಿದ್ದಕ್ಕಾಗಿ ನಮ್ಮ ಮೋದಿ ಸರ್ಕಾರ, ಭಾರತದ ಸೈನ್ಯ ಆಪರೇಷನ್ ಸಿಂಧೂರ ಅಂತ ಹೇಳಿ ಒಂದು ಕಾರ್ಯವನ್ನು ಕಾರ್ಯಾಚರಣೆ ಮಾಡಿ ವೈರಿ ಪಾಕಿಸ್ತಾನವನ್ನು ಬಗ್ಗು ಬಡಿದ್ರು. ಅವರ ಪರಾಕ್ರಮತೆಗೆ ಮೆಚ್ಚಿ ನಾವೆಲ್ಲ ಜನರು ಏನು ಮಾಡಲಿಕ್ಕಾಗತ್ತೆ, ಕೃತಜ್ಞತೆ ಅರ್ಪಿಸಬೇಕು ಅಂತ ಹೇಳಿ ಯೋಚನೆ ಮಾಡಿ ಒಂದು ಸೈನ್ಯ ಅಭಿವಂದನಾ ಜಾಥಾ ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡಿ, ಅದಕ್ಕೆ ಗುರುದೇವನೇ ಪ್ರೇರಣೆ ನಮಗೆ. ನಮ್ಮ ದಿವ್ಯ ಸಂಕೀರ್ತನ ಸಂಘದ ಮಾತೆಯರನ್ನೆಲ್ಲ ಹೇಳಿ, ಅನಂತರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ಮ್ಯಾನೇಜರ್ ಅವರನ್ನು ಭೇಟಿ ಮಾಡಿ ಅವರ ಸಹಕಾರ ಕೋರಿದಾಗ ಅವರು ಬಹಳ ಸಂತೋಷದಿಂದ ನಮ್ಮ ಸಂಘದ ಎಲ್ಲ ಸದಸ್ಯರನ್ನು ನಾವು ಕಳಿಸ್ಕೊಡ್ತೀವಿ, ನಾವೆಲ್ಲ ಒಟ್ಟಿಗೆ ಸೇರಿ ಈ ಒಂದು ಪವಿತ್ರ ಕಾರ್ಯವನ್ನು ಒಂದು ಭಾರತ ಮಾತೆಗೆ ಸಮರ್ಪಣೆ ಮಾಡೋಣ ಅಂತ ಹೇಳಿದ್ರು. ಆ ಉದ್ದೇಶದಿಂದ ನಾವು ಮಾಡಿದಂಥ ಕಾರ್ಯಕ್ರಮ ಪ್ರಕೃತಿ ಮುನಿದರೂ ಕೂಡ ಮತ್ತೆ ನಮಗೆ ವರುಣದೇವ ಸಹಾಯ ಮಾಡಿ ಮೆರವಣಿಗೆ ಬರೋ ತನಕಲಾದರೂ ಒಳ್ಳೆ ವಾತಾವರಣವನ್ನು ನಿರ್ಮಾಣ ಮಾಡಿಕೊಟ್ಟ. ಈ ಮಾತೆಯರು ಬರೋದಕ್ಕೇನೆ ಒಂದು ನೀರು ಚುಂಪಿಸಿದಂತೆ ಸಿಂಪಡಣೆ ಕೂಡ ಮಾಡ್ದ. ಇದಕ್ಕಾಗಿ ನಾವು ಎಲ್ಲ ಮಾತೆಯರಿಗೆ ವಿಶೇಷ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಹಾಗೆ GMR sir ಅವರು ನಮ್ಮ ಒಂದು ಒಂದು ಜಾಥಾಗೆ 350-400 ಧ್ವಜಗಳನ್ನು ತಂದುಕೊಟ್ರು. ಅವರಿಗೂ ಕೂಡ ವಿಶೇಷವಾದ ಕೃತಜ್ಞತೆಗಳು. ಹಾಗೆ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ, ಹಾಗೆ ನಮ್ಮ ಪೊಲೀಸ್ ಆರಕ್ಷಕ ಠಾಣೆಯವರಿಗೂ ಕೂಡ ವಿಶೇಷ ಸಹಕಾರ ಕೊಟ್ಟರು. ಎಲ್ಲರಿಗೂ ಕೂಡ ಅನಂತಾನಂತ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ.
ವಿಶ್ವಗುರು, ವಿಶ್ವದ ಮಾತೆ, ವಿಶ್ವಕ್ಕೆ ಸಂಸ್ಕೃತಿಯನ್ನು ಪ್ರತಿಬಿಂಬಿಸಿರುವಂಥ ಭವ್ಯ ಭಾರತಾಂಬೆ, ಜಗದ್ಗುರುವಾಗಿರುವಂಥ ಭವ್ಯ ಭಾರತಾಂಬೆಗೆ ಅಂದು ಇಂದು ಮುಂದು ಎಂದೆಂದೂ ಸಹ ಆತಂಕ, ಅಡ್ಡಿ ಮತ್ತು ಭಯಕ್ಕೆ ಗುರಿಯಾದಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬ ಭಾರತೀಯರು ಸಹ ಭಾರತಾಂಬೆಯ ಅಡಿದಾವರಗಳಿಗೆ ತಮ್ಮ ಶ್ರದ್ಧೆಯನ್ನು ಅರ್ಪಣೆ ಮಾಡಲಿಕ್ಕೆ ಸಿದ್ಧರಿರಬೇಕನ್ನೋಕ್ಕೆ ಪೂರಕವಾಗಿ ಕಳೆದ ತಿಂಗಳು ನಮ್ಮ ಭಾರತದ ಕಾಶ್ಮೀರದ ಭಾಗದಲ್ಲಿರುವಂಥ ಅತ್ಯಂತ ಆಕರ್ಷಣೀಯ ಸ್ಥಳವಾಗಿರುವಂತಹ ಪೆಹಲ್ಗಾಮ್ನಲ್ಲಿ ಭಾರತದ ಮೂಲೆ ಮೂಲೆಗಳಿಂದ ಆ ಒಂದು ಸುಂದರ ದೃಶ್ಯವನ್ನು ನೋಡಿ, ಆ ಒಂದು ಪ್ರಕೃತಿಯ ಸೌಂದರ್ಯವನ್ನು ನೋಡಿ ಆನಂದಪಟ್ಟು ಬರಬೇಕಂತ ಎಲ್ಲ ಯಾತ್ರಾರ್ಥಿಗಳಾಗಿ ಹೋಗಿದ್ದಂತಹ ನಮ್ಮ ಭವ್ಯ ಭಾರತದ ನಮ್ಮ ಸಹೋದರ ಸಹೋದರಿಯರನ್ನು ಅಲ್ಲಿ ಪಾಪಿ ಪಾಕಿಸ್ತಾನದ ಭಯೋತ್ಪಾದಕ ತಂಡ ಅಗೋಚರವಾಗಿ ಬಂದು ಅನಿರೀಕ್ಷಿತವಾಗಿ ಆಕ್ರಮಣ ಮಾಡಿ ಅಲ್ಲಿ ಅಮಾನುಷ್ಯಕರವಾದಂಥ ಒಂದು ಕೃತ್ಯವನ್ನು ಎಸಗಿ ಅವರ ಪ್ರಾಣಕ್ಕೆ ಆಪತ್ತು ತಂದಿರುವಂಥ ಸನ್ನಿವೇಶದಲ್ಲಿ ಮಾನವರ ಮೇಲೆ ಎರಗಿರುವಂಥ ಪ್ರಥಮವಾದಂಥ ಒಂದು ಭಯೋತ್ಪಾದಕರ ಒಂದು ಆಕ್ರಮಣ ಇದಾಗಿದೆ. ಈ ಸಂದರ್ಭದಲ್ಲಿ ಅಲ್ಲಿ ಒಬ್ಬ ವೀರ ಮಾತೆ ತನ್ನ ಗಂಡನನ್ನು ಕಳೆದುಕೊಂಡು ಇದ್ದಂಥ ಸಂದರ್ಭದಲ್ಲಿ ನನ್ನನ್ನು ಕೊಂದು ಬಿಡು, ನನ್ನ ಗಂಡನನ್ನು ಕೊಂದ ಮೇಲೆ ನಾನು ಸಿಂಧೂರಕ್ಕೆ ಆಪತ್ತು ಬಂದಿದೆ, ನನ್ನ ಒಂದು ಕುಂಕುಮ ಭಾಗ್ಯ ಇಲ್ಲದಂತೆ ಮಾಡಿದ್ದೀಯ ನೀನು ಅಂತ ಕೇಳಿದಂಥ ವೀರ ಮಾತೆಯ ಧ್ವನಿ ಕೇಳಿದಂಥ ಆ ಪಾಪಿ ಒಬ್ಬ ಭಯೋತ್ಪಾದಕ ನಿಮ್ಮ ಮೋದಿಗೆ ಹೇಳು ಅಂತ ಹೇಳುದು. ಆ ಮಾತೆ ಮೋದಿ ಎಂಬ ವಿಷ್ಣು ಸ್ವರೂಪಕ್ಕೆ ಹೇಳಿದಾಗ ವಿಷ್ಣು ಪರಮಾತ್ಮನ ಸ್ವರೂಪದಲ್ಲಿ ಮೋದಿ ರವರು ಈ ಆಪರೇಷನ್ ಸಿಂಧೂರ ಎಂಬ ವಿಷ್ಣು ಚಕ್ರವನ್ನು ಬಿಟ್ಟು ಆ ಒಂದು ಭಯೋತ್ಪಾದಕರನ್ನು ಸಂಹಾರ ಮಾಡುವಂಥ ಒಂದು ಕಾಯಕದಲ್ಲಿ ತೊಡಗಿದ್ದಂಥ ಸಂದರ್ಭದಲ್ಲಿ ಆ ವಿಷ್ಣು ಚಕ್ರ ಸ್ವರೂಪಿಯಾದಂತಹ ಆಪರೇಷನ್ ಸಿಂಧೂರ ಇವತ್ತಿನ ದಿನ ಭಯೋತ್ಪಾದಕರನ್ನು ಹುಡುಕಿ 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 ಅವರ ತಾಣಗಳಲ್ಲಿ ಅವರನ್ನು ಹಿಡಿದು ಕೊಂದಾಕುವಂಥ ಸಂಹಾರ ಮಾಡುವಂಥ ಕಾಯಕ ಮಾಡ್ತಾ ಇದ್ದಾರಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಭಾರತದ ಮೂಲೆ ಮೂಲೆಗಳಲ್ಲಿಯೂ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಸಹ ನಮ್ಮ ಯೋಧರು ನಮ್ಮನ್ನು ರಕ್ಷಣೆ ಮಾಡಲಿಕ್ಕೆ ಮಾಡಿದಂಥ ಕಾಯಕ ಮತ್ತು ಆಪರೇಷನ್ ಸಿಂಧೂರ ಕಾರ್ಯದ ಮೂಲಕ ಭಯೋತ್ಪಾದಕರನ್ನು ಸಂಹಾರ ಮಾಡೋದಕ್ಕೆ ಪ್ರತೀಕವಾದಂಥ ರೀತಿಯಲ್ಲಿ ಎಲ್ಲ ಕಡೆಗಳಲ್ಲೂ ಸಹ ತ್ರಿವರ್ಣ ಧ್ವಜದ ಪ್ರದರ್ಶನದ ಮೂಲಕ ನಮ್ಮ ಸೈನ್ಯಾಭಿವಂದನೆ ಅಂದರೆ ಯೋಧರಿಗೆ ಗೌರವವನ್ನು ಅರ್ಪಣೆ ಮಾಡುವಂಥ ಕಾಯಕ ನಡೆದಿದೆ.
ಯಥಾ ಪ್ರಕಾರ ಆ ಆನೇಕಲ್ನ ಒಂದು ಪಟ್ಟಣದಲ್ಲಿ ಪ್ರಮುಖ ಬೀದಿಗಳಲ್ಲಿ ನಮ್ಮ ಯತಿರಾಜರವರು ಮತ್ತು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಸಂಘದ ಎಲ್ಲ ಸದಸ್ಯರುಗಳ ಸಮ್ಮುಖದಲ್ಲಿ, ಎಲ್ಲ ದೇಶಭಕ್ತರ ಸಮ್ಮುಖದಲ್ಲಿ, ಸರ್ವಮಾನ್ಯರ ಸಮ್ಮುಖದಲ್ಲಿ ಇವತ್ತಿನ ದಿನ ತ್ರಿವರ್ಣ ಧ್ವಜ ಪ್ರದರ್ಶನದ ಮೂಲಕ ಮಾತೆಯರಿಂದ ಭಾರತ ಮಾತೆಯ ಶಕ್ತಿಯನ್ನು ಹೆಚ್ಚಿಸುವಂತಹ ಘೋಷಣೆಗಳನ್ನು ಕೂಗುತ್ತಾ ಭಕ್ತಿಪೂರ್ವಕವಾಗಿ, ಶ್ರದ್ಧಾಪೂರ್ವಕವಾಗಿ ಇವತ್ತಿನ ದಿನ ಮಳೆಯ ವಾತಾವರಣವನ್ನು ಲೆಕ್ಕಿಸದೆ ದೇಶಭಕ್ತಿಯನ್ನು ದೇಶಭಕ್ತಿಗೆ ಲಕ್ಷ್ಯ ಕೊಟ್ಟು ಇವತ್ತೆಲ್ಲ ಕಡೆ ನಾವು ಈ ಒಂದು ಧ್ವಜದ ಪ್ರದರ್ಶನ ಮಾಡಿದ್ದೀವಿ. ಅಷ್ಟೂ ಮಂದಿ, ಅಷ್ಟೂ ಹೆಚ್ಚಿನ ಸಂಖ್ಯೆಯ ನೂರಾರು ಮಂದಿ ಮಹಿಳೆಯರು ಇವತ್ತಿನ ದಿನ ನಮ್ಮ ಅಮರ್ ಜವಾನ್ ವೇದಿಕೆ ಜಾಗೃತಿ ಭಾರತದ ನನ್ನ ಸನ್ಮಿತ್ರರ ಮೂಲಕ ಸಂಸ್ಥಾಪನೆ ಆಗಿರುವಂಥ ಈ ಅಮರ್ ಜವಾನ್ ವೇದಿಕೆಯ ಸುತ್ತಲೂ ಅವರು ಧ್ವಜವನ್ನು ಹಿಡಿದು ಒಂದು ಪ್ರದಕ್ಷಿಣೆ ಹಾಕಿ ಇಲ್ಲಿ ಶಕ್ತಿ ಕೇಂದ್ರ, ಭಕ್ತಿ ಕೇಂದ್ರ ಅಂತ ಇದನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಒಂದು ಮೆಸೇಜ್ ಅಥವಾ ಸಂದೇಶ ಕೊಡಲಿಕ್ಕೆ ನಾನು ಮನುಕುಲಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ನಮ್ಮ ರಾಷ್ಟ್ರ ಮತ್ತು ರಾಷ್ಟ್ರೀಯತೆ, ನಮ್ಮ ದೇಶ ಮತ್ತು ದೇಶವಾಸಿಗಳಿಗೆ ಯಾವತ್ತೇ ಯಾವ ಕ್ಷಣದಲ್ಲಿ ಆಪತ್ತು ಬಂದಾಗ ನಾವೆಲ್ಲರ ಒಕ್ಕೊರಲಿನಿಂದ ಹೋರಾಟ ಮಾಡಬೇಕಾದಂಥ ಅಗತ್ಯ ಇದೆ. ದಯವಿಟ್ಟು ನಮಗೇಕೆ ನಿಮಗೇಕೆ ಅಂತ ಮನೆಯೊಳಗಿರೋದಲ್ಲ, ನಾವು ಮನೆಯೊಳಗೆ ನೆಮ್ಮದಿಯಿಂದ ಇರೋದಕ್ಕೆ ಗಡಿಯಲ್ಲಿ ಶ್ರಮ ಪಡ್ತಾ ಇರುವಂಥ ಪ್ರಾಣವನ್ನು ಲೆಕ್ಕಿಸದೆ ಪ್ರಾಣಾರ್ಪಣೆ ಮಾಡೋದ್ರ ಮೂಲಕನೂ ನಮ್ಮನ್ನು ರಕ್ಷಿಸ್ತಾ ಇರುವಂಥ ಸೈನಿಕರಿಗೆ ಈ ರೀತಿಯಾಗಿ ನಮ್ಮದೊಂದು ನಮನ ಅರ್ಪಣೆ ಮಾಡಬೇಕಾದಂಥ ಆದ್ಯ ಕರ್ತವ್ಯ ನಮ್ಮದಾಗಿದೆ ಅಂತ ನಾನು ಈ ಮೂಲಕ ಹೇಳ್ತಾ, ಪ್ರತಿಯೊಬ್ಬ ದೇಶಭಕ್ತ ಬಂಧು ಭಗಿನಿಯರು ಇಂತಹ ದೇಶಭಕ್ತಿಯನ್ನು ಯುಕ್ತವಾಗಿ ವ್ಯಕ್ತಪಡಿಸುವ ಅಥವಾ ರಾಷ್ಟ್ರಕ್ಕೆ ಆಪತ್ತು ಬಂದಾಗ ಆಪತ್ತನ್ನು ತಡೆಗಟ್ಟುವ, ನಿಗ್ರಹಿಸುವಲ್ಲಿ ಮಾಡಬೇಕಾದಂಥ ಕಾಯಕದಲ್ಲಿ ತೊಡಗುವ ಒಂದು ಆಸೆಯನ್ನು ಎಲ್ಲರೂ ವ್ಯಕ್ತಪಡಿಸಬೇಕಂತ ಹೇಳ್ತಾ, ಈ ಸಂದರ್ಭದಲ್ಲಿ ನಮ್ಮ ಮಾತೆಯರೇನು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ.